ಆಗ ನಂದಿಯು ಶಿವನಿಗೆ ನಮಸ್ಕಾರವನ್ನು ಮಾಡಿ ಹೋಗಿಬಿಡ್ತಾನ. ಆಗ ಶಿವನು ವಿಚಾರವನ್ನು ಮಾಡ್ತಾನ, ಈ ನಂದಿಯು ಭೂತಾಯಿಯ ಗರ್ಭದಲ್ಲಿ ಹುಟ್ಟುತ್ತೀನಿ ಅಂತ ಹೇಳ್ಯಾನ, ಇವನನ್ನು ಯಾವಾಗ ಕಳಿಸಬೇಕಂತ ಹೇಳಿ ವಿಚಾರವನ್ನು ಮಾಡ್ತಾನ. ಈ ಬಾಗೇವಾಡಿ ಎಂಬ ಪಟ್ಟಣದಲ್ಲಿ ಈ ಮಾದರಸ ಮಾದಲಾಂಬಿಕೆ ಎಂಬ ಇಬ್ಬರು ಸತಿಪತಿಗಳಿರ್ತಾರ. ಅವರಿಗೆ ಮಕ್ಕಳಿರುವುದಿಲ್ಲ. ಅವರು ಹುಟ್ಟು ಬಂಜೆ. ಮಕ್ಕಳಿಲ್ಲದವರಿಗೆ ಸಮಾಜದಲ್ಲಿ ನಿಂದೆಯ ಮಾತುಗಳು ಕೇಳಿ ಬರ್ತಾವು. ಅವರಿಗೆ ನಿಂದೆಯ ಮಾತುಗಳನ್ನು ಕೇಳಿ ಕೇಳಿ ಅವರ ಕಿವಿಗಳು ಮಂದ ಆಗಿ ಹೋಗಿಬಿಟ್ಟಿದ್ವು. ಅವರಿಗೆ ಸಿರಿತನದಲ್ಲಿ ಯಾವುದು ಕೊರತೆ ಇರುತ್ತಿದ್ದಿಲ್ಲ. ಅವರಿಗೆ ಮಕ್ಕಳಿಲ್ಲದ ಒಂದೇ ಕೊರತೆ ಇತ್ತು. ಆಗ ಆ ಮಾದಲಾಂಬಿಕೆಯು ಒಂದು ದಿವಸ ಕೊಡವನ್ನು ತೆಗೆದುಕೊಂಡು ಬಾವಿಯ ನೀರಿಗೆ ಹೋಗುತ್ತಾಳ. ಬಾವಿ ನೀರಿಗೆ ಹೋದಾಗ ಆ ಬಾವಿಯ ದಂಡೆಯ ಮೇಲೆ ಆ ಮಾದಲಾಂಬಿಕೆಗೆ ಕೊಡವನ್ನು ಹೊರಿಸಲು ಯಾರು ಮುಂದೆ ಬರುವುದಿಲ್ಲ. ಯಾರು ಮುಂದೆ ಬರುವುದಿಲ್ಲ. ನೀನು ಹುಟ್ಟು ಬಂಜೆ, ನೀನು ಮಕ್ಕಳಿಲ್ಲದಾಕಿ, ನಿನ್ನನ್ನು ಮುಟ್ಟಿ ನಾವು ಕೊಡವನ್ನು ಹೊರಿಸುವುದಿಲ್ಲ ಅಂತ ನಿಂದೆ ಮಾತುಗಳನ್ನು ಆಡಿಬಿಡ್ತಾರ. ಆಗ ಮಾದಲಾಂಬಿಕೆಯು ಮನಸ್ಸಿನಲ್ಲಿ ದುಃಖವನ್ನು ತುಂಬಿಕೊಂಡು ಮನೆಗೆ ಬರ್ತಾಳ. ಮನೆಗೆ ಬಂದು ಆ ಪತಿಯ ಮುಂದೆ ಹೇಳ್ತಾಳ. ಈ ಬಾವಿಯ ಮೇಲೆ ನಡೆದ ಸಂಗತಿಯನ್ನು ಆ ಪತಿಯ ಮುಂದೆ ಹೇಳ್ತಾಳ. ಆಗ ಪತಿಯು ಎತ್ತಿನ ಗಾಡಿಯನ್ನು ಹೂಡಿಕೊಂಡು ಸತಿಯನ್ನು ಗಾಡಿಯೊಳಗೆ ಕೂಡಿಸಿಕೊಂಡು ಆ ಶೀಲಾ ಋಷಿ ಹತ್ತಿರ ಹೋಗುತ್ತಾನ. ಶೀಲಾ ಋಷಿಯ ಹತ್ತಿರ ಹೋಗಿ ನಮಸ್ಕಾರವನ್ನು ಮಾಡಿ ಕುಳಿತುಕೊಳ್ಳುತ್ತಾರ. ಆಗ ಆ ಋಷಿಯು ಈ ಸತಿಪತಿಗಳನ್ನು ನೋಡಿ, ನಿಮಗೆ ನಾನು ಒಂದು ವರವನ್ನು ಕೊಟ್ಟಿನಿ, ನಿಮಗೆ ಮುಂದೆ ಒಂದು ದಿವಸ ಗಂಡು ಮಗು ಹುಟ್ಟತೈತಿ, ಆದರ ಆ ಮಗು ಹುಟ್ಟಿ 12 ವರ್ಷ ಮಾತ್ರ ನಿಮ್ಮ ಮನೆಯಾಗ ಇರ್ತೈತಿ. 12 ವರ್ಷ ಆದ ಮೇಲೆ ಲೋಕ ಸಂಚಾರವನ್ನು ಮಾಡ್ತಾ ಜನರ ಹಿತಕ್ಕಾಗಿ, ಜನರ ಸೇವೆಗಾಗಿ ಲಿಂಗ ದೀಕ್ಷೆಯನ್ನು ಮಾಡ್ತಾ ಲೋಕ ಸಂಚಾರವನ್ನು ಮಾಡ್ತಾನ.
ಅವನು ಹುಟ್ಟಿ ಬರುವವರೆಗೂ ನೀವು ಅವನ ದಾರಿಯನ್ನು ಕಾಯಬೇಕು. ಅವನು ಬಹಳ ವಿದ್ಯಾವಂತನಾಗತಾನ, ಶಕ್ತಿವಂತನಾಗತಾನ, ಭಗವಂತನಾಗತಾನ. ನೀವು ಅವನು ಹುಟ್ಟಿ ಬರುವವರೆಗೂ ನಿಮ್ಮ ಊರೊಳಗ ಬಸವಣ್ಣನ ಪೂಜೆಯನ್ನು ಮಾಡಬೇಕು. ಅವನು ಹುಟ್ಟಿ ಬಂದ ಮೇಲೆ ಅವನಿಗೆ ಬಸವಣ್ಣನೆಂದು ಹೆಸರಿಡಬೇಕು. ಈಗ ಋಷಿ ಮುನಿಯು ಸತಿ ಪತಿಗಳಿಗೆ ಇವು ಎಲ್ಲವನ್ನು ಹೇಳುತ್ತಾನೆ. ಆಗ ಸತಿ ಪತಿಗಳು ಬಹಳ ಸಂತೋಷವಾಗ್ತೈತಿ. ಮಕ್ಕಳಿಲ್ಲದ ಬಂಜೆ ನಾನು, ನನಗೆ ಇಂಥ ಗಂಡು ಮಗು ದಯ ಪಾಲಿಸುತ್ತಾನಂತ ಹೇಳಿ ಮನಸ್ಸಿನೊಳಗೆ ಬಹಳ ಸಂತೋಷ ಆಗ್ತೈತಿ. ಆಗ ಆ ಸತಿಪತಿಗಳಿಬ್ಬರು ಆ ಋಷಿ ಮುನಿಗೆ ನಮಸ್ಕಾರವನ್ನು ಮಾಡಿ ಬಾಗೇವಾಡಿಗೆ ಬಂದು ಬಿಡ್ತಾರ. ಬಾಗೇವಾಡಿಗೆ ಬಂದು ದಿನನಿತ್ಯ ಬಸವಣ್ಣನ ಪೂಜೆಯನ್ನು ಮಾಡ್ತಾರ. ತಮ್ಮ ಮಗು ಹುಟ್ಟಿ ಬರುವ ದಾರಿಯನ್ನು ಕಾಯ್ತಾರ, ದಿನಗಳನ್ನು ಎಣಿಸುತ್ತಾರ. ಹೀಗೆ ದಿನನಿತ್ಯ ಬಸವಣ್ಣನ ಪೂಜೆಯನ್ನು ಮಾಡ್ತಾ, ಮಗು ಹುಟ್ಟಿ ಬರುವ ದಾರಿಯನ್ನು ಕಾಯ್ತಾ ದಿನಗಳನ್ನು ಎಣಿಸ್ತಾ ಹೋಗುತ್ತಾರ. ಆಗ ಒಂದು ದಿವಸ ಸೀಗೆ ಹುಣ್ಣಿಮೆ ಅಂತ ಹೇಳಿ ಬರ್ತೈತಿ. ಸೀಗೆ ಹುಣ್ಣಿಮೆ ಬಂದಾಗ ಆ ಮಾದರಸನು ಸತಿಯ ಮುಂದೆ ಹೇಳ್ತಾನ, ಇವತ್ತ ಸೀಗೆ ಹುಣ್ಣಿಮೆ ಐತಿ, ನಾವು ನಮ್ಮ ಹೊಲಕ್ಕೆ ಕೆರಗವನ್ನು ಚೆಲ್ಲಬೇಕು, ಹೊಲಕ್ಕೆ ಹೋಗೋಣ, ಅಡಿಗೆಯನ್ನು ಮಾಡ ಅಂತ ಹೇಳಿ ಆ ಸತಿಯ ಮುಂದೆ ಹೇಳ್ತಾನೆ. ಆಗ ಮಾದಲಾಂಬಿಕೆಯು ಸ್ನಾನವನ್ನು ಮಾಡಿ ಮಡಿ ಉಡಿಲಿಂದ ಅಡಿಗೆಯನ್ನು ಮಾಡುತ್ತಾಳ. ಹೆಜ್ಜೆ ರೊಟ್ಟಿ, ಚವಳೆಕಾಯಿ, ಪುಂಡಿ ಪಲ್ಯ, ಜೋಳದ ರೊಟ್ಟಿ, ಎಣ್ಣೆ ಬದನೆಕಾಯಿ, ಗುರಳ ಹಿಂಡಿ, ಹುಳಿ ಹಾಕಿದ ಬಾನ, ಎಣ್ಣೆ ಹೋಳಿಗೆ, ಕರದ ಕರಚಿಕಾಯಿ, ಕಾಸಿದ ಹೆತ್ತ ತುಪ್ಪ, ಹಪ್ಪಳ, ಸಂಡಿಗೆ, ಧೀನ ಸಗರೆ ಅಡಿಗೆಯನ್ನು ಮಾಡಿ ಭಕ್ತಿಲಿಂದ ಪುಟ್ಟಿಯನ್ನು ತುಂಬಿ ಬುತ್ತಿಯನ್ನು ಕಟ್ಟುತ್ತಾಳ.
ಆಗ ಮಾದಲಾಂಬಿಕೆಯು ಪೀತಾಂಬರವನ್ನು ಉಟ್ಟು ಬಂಗಾರದ ವಸ್ತ್ರ ಒಡವೆಯನ್ನು ಹಾಕಿಕೊಂಡು ಕೈಯಲ್ಲಿ ಹಸಿರು ಬಳೆಯನ್ನು ಹಾಕಿಕೊಂಡು ಹಣೆಗೆ ಕುಂಕುಮವನ್ನು ಇಟ್ಟುಕೊಂಡು ಹೊಸ ಕುಬ್ಬಸವನ್ನು ತೊಟ್ಟುಕೊಂಡು ರೂಪವತಿಯಾಗಿ ಬಿಡ್ತಾಳ. ಆಗ ಮಾದರಸನು ಬಸವಣ್ಣನನ್ನು ಶೃಂಗಾರವನ್ನು ಮಾಡಿ ಎತ್ತಿನ ಬಂಡಿಯನ್ನು ಹೂಡ್ತಾನ. ಆಗ ಮಾದಲಾಂಬಿಕೆಯು ಆ ಕಟ್ಟಿದ ಬುತ್ತಿಯನ್ನು ತೆಗೆದುಕೊಂಡು ಬಂದು ಆ ಎತ್ತಿನ ಗಾಡಿಯಲ್ಲಿ ಹತ್ತಿ ಕುಳಿತುಕೊಳ್ತಾಳ. ಆಗ ಮಾದರಸನು ಮಾದಲಾಂಬಿಕೆಯು ಆ ಬಂಡಿಯನ್ನು ಹೊಡೆದುಕೊಂಡು ತಮ್ಮ ಹೊಲದ ದಾರಿ ಹಿಡಿದು ಹೋಗುತ್ತಾರೆ. ದಾರಿ ಹಿಡಿದು ಹೋಗುವಾಗ ಊರಿನಲ್ಲಿ ಜನರು ಇವರನ್ನು ನೋಡಿ, ಮಕ್ಕಳಿಲ್ಲದ ಬಂಜೆ ಇವರು ತಮ್ಮ ಹೊಲಕ್ಕೆ ಚರಗವನ್ನು ಚೆಲ್ಲಾಕ ಹೊಂಟಾರ. ಕೆಲವರು ಇವರನ್ನು ನೋಡಿ ಮರಗುತ್ತಾರ. ಹೀಗೆ ಇವರನ್ನು ನೋಡಿದವರು ಹೀಯಾಳಿಸಿ ಮಾತನಾಡುತ್ತಾರೆ. ಆಗ ಇವರು ಆ ಮಾತನ್ನು ಕೇಳದೆ ತಲೆಯನ್ನು ತಗ್ಗಿಸಿಕೊಂಡು ತಮ್ಮ ಹೊಲದ ದಾರಿಯನ್ನು ಹಿಡಿದುಕೊಂಡು ಹೊಲಕ್ಕೆ ಹೋಗುತ್ತಾರ. ಆಗ ತಮ್ಮ ಹೊಲದಲ್ಲಿ ಪೀಕು ಬೆಳೆದು ನಿಂತ ಬಿಟ್ಟಿರ್ತೈತಿ, ಹತ್ತ ಹಸಿರು. ಈ ಹಸಿರನ್ನು ನೋಡಿ ಇವರಿಗೆ ಬಹಳ ಸಂತೋಷವಾಗ್ತೈತಿ, ಮನಸ್ಸಿನಲ್ಲಿ ಉಲ್ಲಾಸ ಆಗತೈತಿ. ಈ ಜೋಳದೊಳಗ ಎತ್ತಿನ ಗಾಡಿಯನ್ನು ಹೊಡೆದುಕೊಂಡು ಹೋಗುತ್ತಾರೆ. ಆ ಹೊಲದೊಳಗ ಬನ್ನಿ ಗಿಡ ಇರ್ತೈತಿ. ಆ ಬನ್ನಿ ಗಿಡದ ನೆರಳಿಗೆ ಆ ಎತ್ತಿನ ಗಾಡಿಯನ್ನು ಕೊಳ್ಳ ಹರಿದು ಆ ಕಟ್ಟಿದ ಬುತ್ತಿಯನ್ನು ಆ ಬನ್ನಿ ಗಿಡದ ನೆರಳಿಗೆ ಇಡುತ್ತಾರೆ. ಇಟ್ಟು ಆ ಬನ್ನಿ ಮಾಂಕಾಳಿಯನ್ನು ಪೂಜೆ ಮಾಡ್ತಾರ. ಆ ಬನ್ನಿ ಮಾಂಕಾಳಿಗೆ ಎಡೆಯನ್ನು ಮಾಡ್ತಾರ. ಎಡೆಯನ್ನು ಮಾಡಿ ನಾಲ್ಕು ದಿಕ್ಕಿಗೆ ಚರಗವನ್ನು ಚೆಲ್ಲಬೇಕಂತ ಹೇಳಿ ಇಬ್ಬರು ಸತಿಪತಿಗಳು ಚರಗವನ್ನು ಚೆಲ್ಲುತ್ತಾ ಆ ಬೆಳೆದ ನಿಂತ ಜೋಳದೊಳಗ ಹೋಗ್ತಾರ. ಜೋಳದೊಳಗ ಚರಗ ಚೆಲ್ಲಿಕೊಂತ ಹೋಗುವಾಗ ಸುಳಿ ಗಾಳಿಯು ಬಂದು ಜೋಳದ ದಂಟೊಂದು ಮಾದಲಾಂಬಿಕೆಯ ಕಾಲಿಗೆ ತೊಡರಾಗಿ ಸೆರಗಿಗೆ ಸಿಕ್ಕೊಂಡು ತೆನಿ ಹಿರಿದ ಜೋಳದ ದಂಟು ತೆನಿ ಒಂದು ಮುರಿದು ಮಾದಲಾಂಬಿಕೆಯ ಉಡಿಯಲ್ಲಿ ಮಗುವಾಗಿ ಬಿದ್ದು ಬಿಡ್ತೈತಿ.
ಆಗ ಮಾದಲಾಂಬಿಕೆಯು ಆ ಗಂಡು ಮಗುವನ್ನು ನೋಡಿ ಮನಸ್ಸಿನೊಳಗ ಬಹಳ ಸಂತೋಷವಾಗಿ ಬಿಡ್ತೈತಿ. ಮಕ್ಕಳಿಲ್ಲದ ಬಂಜೆ ನಾನು, ನನಗೆ ಇಂಥ ಗಂಡು ಮಗು ದಯ ಪಾಲಿಸಿದ ಅಂತ ಹೇಳಿ ಆ ಮಗುವನ್ನು ಎತ್ತಿಕೊಂಡು ಮುದ್ದಾಡ್ತಾಳ. ಆಗ ಆ ಮಗು ಸೂರ್ಯ ಚಂದ್ರನಂತೆ ಹೊಳೆಯುತ್ತಿರ್ತೈತಿ. ಆ ಮಾದಲಾಂಬಿಕೆಯ ಮಡಿಲಲ್ಲಿ ಕೈ ಕಾಲುಗಳನ್ನು ಬಿಚ್ಚಿ ಆಟವನ್ನು ಆಡತೈತಿ. ಆಗ ಸತಿ ಪತಿಗಳಿಬ್ಬರು ಆ ಕೂಸನ್ನು ಕರೆದುಕೊಂಡು ಬನ್ನಿ ಗಿಡದ ನೆರಳಿಗೆ ಕುಳಿತುಕೊಂಡು ಆ ಕೂಸಿನ ಜೊತೆಯಲ್ಲಿ ಆಟವನ್ನು ಆಡ್ತಾರ. ಆಟವನ್ನು ಆಡ್ತಾ ಆಡ್ತಾ ಸಾಯಂಕಾಲದವರೆಗೆ ಆಟವನ್ನು ಆಡ್ತಾರ. ಮನೆಗೆ ಬರುವಾಗ ತಮ್ಮ ಮನಸ್ಸಿಗೆ ಬಂದಷ್ಟು ಊಟವನ್ನು ಮಾಡಿ ಆ ಕೂಸನ್ನು ಕರೆದುಕೊಂಡು ಎತ್ತಿನ ಗಾಡಿಯನ್ನು ಹೂಡಿಕೊಂಡು ಬಾಗೇವಾಡಿಗೆ ಬಂದು ಬಿಡ್ತಾರ. ಹೋಗೋದಲ್ಲ ಬಂದಾಗಲ್ದೆ.